ನೋಡಿ ಫ್ರೆಂಡ್ಸ್ ಇವತ್ತು ಗಣ್ಯದಲ್ಲಿ ಮೀನು ಹಿಡಿಯೋದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದವರು ಇವತ್ತು ನಮ್ಮ ಮೌಲ್ಯ ಎಲ್ಲ ಕಾಣಿಸ್ತಾನೆ ಇಲ್ಲ ಮೀನು ಎಲ್ಲಾದ್ರೂ ಇರ್ತಾನೆ ಇವನು ಫ್ರೆಂಡ್ಸ್ ಕೆರೆ ಬಂದಿದ್ದೀವಿ ನೋಡೋಣ ಯಾವ ಮೀನು ಬೀಳ್ತಾಯಿದ್ದ ಇವತ್ತು ದೊಡ್ಡ ಕೆರೆ ಜಿಲೇಬಿ ಕ್ಯಾಟ್ಲಾಕು ಹಣೆ ಮೀನು ಎಲ್ಲವೇ ನೋಡೋಣ ಯಾವ ಮೀನು ಬೀಳ್ತಾಯಿದ್ದು ಇವತ್ತು ನಮ್ಮ ಫ್ರೆಂಡ್ಸ್ ನೋಡಿ ಗೋರಿಬಿದ್ನೂರಿಂದ ಬಂದವ್ರೆ ಮೀನು ಹಿಡಿಯೋದಿಕ್ಕೆ ನೋಡೋಣ ಯಾವ ಮೀನು ಬೀಳ್ತೈತ ಅವ ಜಿಲೇಬಿ ಇದೆ ಫ್ರೆಂಡ್ಸ್ ಜಿಲೇಬಿ ನಮ್ಮ ಮುಂದಾಡ ನೀರ್ನಿಂಗ ಧಾರ್ಮಿಕ ఇవిడు మాత్రం విడిపి చక్క తిన్నదంగా ఇప్పుడు ముట్టుకోరన్నా కూడా ముట్టుకొని వెళ్తావు వా ఏం పుట్టుకున్నాయో రొప్పనితో అట్లే విడియో వాయిస్ అట్లే షార్ చే ಏನು ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್ 50 ಕೆಜಿ ಮೀನ್ ಬಿದ್ದಿದೆ ನಮ್ಮೂರು ಕೆರೆalle ದೊಡ್ಡ ಮೀನು ಇದು ಟೇಕ್ ಅಂತ ಸೇಗುರ್ತಿದು ಇದಾ ನೋಡಿ ನೀಲ್ಲಗೆ ಇನ್ನ ಈಗ ಈಗಕ ವಾಟ್ಸಪ್ ಸೂಪೀಚೆಸ್ ಸುಡ್ರೇ ಇವಡಾ ಆ ಇವಡೈತೋ ವಿಡಿಯೋ ತಿಸ್ತಾನ ಅಂತಾ ರನ್ನಿಂಗ್ ಕ್ಲಾ ಯಾವಾಗ ದಿನಕ್ಕೆ ಹೋಯ್ತು ಅట్ల ದೀರ್ಘ ದಿನಕ್ಕೆ ಎತ್ತೆ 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 ಈಪಾ ಫೋಟೋ ಆ ಫೋಟೋ अरे वो ना यार राइड है ले ब्रो पूरी tangent है हां हेलो पूरा पापा पूरा ये तब दिन दे ए अबक दिन दे पूरा क्या के जा दो गया क्या कर रहे हो शरीर से कौन आने अरे ये ना अच्छी बड़ी मची कौन देना ब्रो इधर आ के बैठ ना ऐसे ऐसे जैसे चलते हैं ऐसे ऐसे दिखा ऊपर को वीडियो को

250 ग्राम கூட ಇಲ್ಲ फ्रेंड्स सोमേശ്വരാ કરે ഏകദേശം എന്താ ഫൺ ബോൾ ആണ് അടിക്ക് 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 फिर आपका ना हो गया कोई उठ भी मोली साहब की नाव टेन इधर दिखा मोली साहब तुम्हारा सूरत ने कैसे दिखा भाई ओ हां खा दे ले बे इधर आ अंदर अमरी से इधर

ನೋಡ್ಲಾ ಆಯ್ತಾ ದೊಡ್ಡ ನೋಡಿ ಫ್ರೆಂಡ್ಸ್ ಒಂದೊಂದು ಕೆಜಿ ಇದೆ ಒಂದೊಂದು ಜುಲಾಬಿ ನೋಡಿ ಫ್ರೆಂಡ್ಸ್ ದೊಡ್ಡ ಗಾತ್ರದ ಮೀನು ಇದು ಸಾಲ ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಾ ಫ್ರೆಂಡ್ಸ್ ಕಬಾಬ್ ಮಾಡಿ ತಿಂತ ಇದ್ರೆ ಇನ್ನೂ ಸ್ವಲ್ಪ ತಿನ್ಬೇಕು ಇನ್ನೂ ಸ್ವಲ್ಪ ತಿನ್ನಬೇಕು ಫ್ರೆಂಡ್ಸ್ ಸೊ ಟ್ರೈ ಮಾಡಿ ಫ್ರೆಂಡ್ಸ್ ನೀವು ನೋಡೋದು ಇಲ್ಲಿ तमाम ಗಾಡಿ ఊర్ಗೆ ವೇಷೋಲಿ دیکھا ಬೇ ಇದರಾ ಅವನಾ ತೆಲಬೇನಿ ಶಾಪ್ ಒಚಿನ್ನು ಇಂದ್ರ ಇಪ್ಪಿಸ್ಕೋರ ಇಂತೋಲೇ ನದಾ দাদা ನೋಡಿ ಫ್ರೆಂಡ್ಸ್ ಇವತ್ತಿನ ಬೇಟ ಗಾಣಕ್ಕೆ ಇಷ್ಟ ಆಗೈತೆ ನೋ ಫ್ರೆಂಡ್ಸ್ ಎಲ್ಲಾ ಬಂದಿದ್ರು ಜಾಸ್ತಿ ಜನ ಎಲ್ಲಾ 25 ಕೆಜಿ 30 ಕೆಜಿ ಬಿಡವೆ ಎಲ್ಲಾ ಜಿಲೇಬಿಗಳು ಬಿಡವೆ ಬೇರೆ ಏನು ಇಲ್ಲ ಏ ನಮ್ಮ ಅಂಬರೀಷನು ಬಂದಿದ್ದೀರಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದವ್ರೆ ಸಾಧೀನಾ ನಮ್ಮ ಇಮ್ಮಮ್ಮ ಬಂದಿದ್ದ ಇಷ್ಟು ಮೀನು ಇದ್ದಾವೆ ಇಷ್ಟ ಆಗೈತೆ ಬೇಟೆ ಇವತ್ತು ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡಿಗೆ ಸ್ವಲ್ಪ ಸಪೋರ್ಟ್ ಮಾಡಿ ಸ್ನೇಹಿತರೆ ಇನ್ನೂ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಹಾಕೋಣ પડી અરદાર 10 કેજી મુકાલ મુકાલ કેજી આવે ઓન નંદિલેવી દૂર દિંગા ગણસ્તવે વિડિયો કે છોડે છોડે નામ ફ્રેન્ચ ઈર ગોરબીદનુરિના બંધો રેડીયકે બોલા મોટા જોતે આ ભૂલે તો જાતો બહુ કષ્ટ આવે